ಎನ್ಜಿ Gangura ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆಯಾಗಿದೆ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ. ಗಂಗೂರ ಕುಟುಂಬ, ಅಭಿಮಾನಿಗಳಲ್ಲಿ ಹರ್ಷ ಮೊಳಗಿದೆ. ಹಾಗಾಗಿ ಪಟಾಕಿಯನ್ನ ಸಿಡಿಸಿ ಕುಟುಂಬಸ್ಥರು, ಸ್ನೇಹಿತರು ಸಂಭ್ರಮ ಪಟ್ಟಿದ್ದಾರೆ. ಶಿಲ್ಪಕಲೆ ಸಂಶೋಧನೆಯನ್ನ ಮಾಡಿದ್ದಾರೆ ನಾಗಲಿಂಗಪ್ಪ. ಇನ್ನು 21ನೇ ಕ್ರಾಸ್ನ ನಿವಾಸಿಯಾಗಿರುವಂತಹ ನಾಗಲಿಂಗಪ್ಪ ಜಿ Gangura, ನಾಗಲಿಂಗಪ್ಪ ಅವರಿಗೆ ಸಿಹಿಯನ್ನ ತಿನ್ನಿಸಿದ್ದಾರೆ. ಗಂಗೂರ ಕುಟುಂಬ, ಅಭಿಮಾನಿಗಳಲ್ಲಿ ಈ ರೀತಿಯಾದಂತಹ ಹರ್ಷ ಕೂಡ ಮೂಡಿದೆ. ತಮ್ಮ 15ನೇ ವಯಸ್ಸಿನಿಂದಲೇ ಮೂರ್ತಿ ತಯಾರಿಸುವಂತಹ ಕಾಯಕವನ್ನ ಇವರು ಪ್ರಾರಂಭ ಮಾಡ್ತಾರೆ. ರಾಜ್ಯದ ವಿವಿಧೆಡೆ ದೇವಸ್ಥಾನಗಳಿಗೆ ದೇವತಾ ಮೂರ್ತಿ, ಉತ್ಸವ ಮೂರ್ತಿ, ಕವಚ, ಪಲ್ಲಕ್ಕಿ, ದ್ವಾರ ಬಾಗಿಲು, ರಥಗಳನ್ನ ನಿರ್ಮಾಣ ಮಾಡಿರುವಂತಹ ಹೆಗ್ಗಳಿಕೆ ಇವರಿಗೆ ಇದೆ. SSLC ಬಳಿಕ ಮಾಡೆಲ್ ಆರ್ಟ್ ಮತ್ತು JD art ಅನ್ನ ಮುಗಿಸಿರ್ತಾರೆ ನಾಗಲಿಂಗಪ್ಪ. ಇವರ ಶಿಲ್ಪಕಲೆಯ ಸಾಧನೆಯನ್ನ ಗುರುತಿಸಿ 2021ರಲ್ಲಿ ಇವರಿಗೆ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯಿಂದ ಗೌರವ ಪ್ರಶಸ್ತಿಯೂ ಕೂಡ ಸಿಗತ್ತೆ. ಹಾಗೆ ಕರ್ನಾಟಕ ರಾಜ್ಯ ಚಿನ್ನ ಬೆಳ್ಳಿ ಕೆಲಸಗಾರರ ಫೆಡರೇಷನ್ ವತಿಯಿಂದ 2004ರಲ್ಲಿ ಸ್ವರ್ಣಶ್ರೀ ಪ್ರಶಸ್ತಿಗೂ ಕೂಡ ಇವರು ಭಾಜನರಾಗಿರ್ತಾರೆ. 2009ರಲ್ಲಿ ಬಾಗಲಕೋಟೆ ಜಿಲ್ಲಾಡಳಿತದಿಂದ ಜಿಲ್ಲಾ ಗೌರವ ಪ್ರಶಸ್ತಿಗೂ ಭಾಜನರಾಗಿರ್ತಾರೆ. ಇದೀಗ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ಗೌರವ ಇವರಿಗೆ ಸಲ್ತಾ ಇದೆ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ಬಹಳಷ್ಟು ಸಡಗರ ಮೂಡಿದೆ. ಶಿಲ್ಪಕಲೆ ಸಂಶೋಧನೆಯನ್ನ ಮಾಡಿದ್ದಾರೆ.